ವೀಕ್ಷಕರೇ, one Kannada news HAVERI, ನಾನು ಬೀರೇಶ್ ಪೂಜಾರ್. ಬನ್ನಿ ವೀಕ್ಷಕರೇ, ಒಂದು ವಿಶೇಷ ವರದಿ. ರಾಣೆಬೆನ್ನೂರು ಬಿಜೆಪಿ ಪಕ್ಷದ ನಗರ ಹಾಗೂ ಗ್ರಾಮೀಣ ಘಟಕದ ಪದಾಧಿಕಾರಿಗಳ ಭಾರೀ ಬದಲಾವಣೆ ಕುರಿತು ಸುದ್ದಿಗೋಷ್ಠಿ ನಡೆಸಲಾಗಿತ್ತು. ಈ ಸಂದರ್ಭದಲ್ಲಿ ಪಕ್ಷದ ವರಿಷ್ಠರು ಸೇರಿ ಹಲವಾರು ಕಾರ್ಯಕರ್ತರು ಭಾಗಿಯಾಗಿದ್ದು, ಪಕ್ಷವನ್ನು ಬೂತ್ ಮಟ್ಟದಲ್ಲಿ ಬಲಪಡಿಸುವ ಗುರಿ ಹೊಂದಿದ್ದೇವೆ ಎಂದರು.
ಪತ್ರಿಕಾಗೋಷ್ಠಿಯ ಸ್ವಾಗತ. ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಹನ್ನೊಂದು ವರ್ಷದ ಪ್ರಧಾನಮಂತ್ರಿಗಳ ಸೇವಾ ಅವಧಿ ಮುಂದುವರಿಯುತ್ತಿದ್ದು ಮತ್ತು ದೇಶಾದ್ಯಂತ ಬಿಜೆಪಿ ಪಕ್ಷದ ಸಂಘಟನಾ ಪರ್ವ ನಡೆಯುತ್ತಿದ್ದು, ಪಕ್ಷದ ಸಂಘಟನೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಪಕ್ಷದ ಸೇವೆಗೆ, ಪಕ್ಷದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷದ ನೀಡಿದ ಜವಾಬ್ದಾರಿಗಳನ್ನು ಮುಂದುವರಿಸುತ್ತಾ ನಿಭಾಯಿಸುತ್ತೇನೆ ಮತ್ತು ಮುಂಬರುವ ಕಾರ್ಯಕರ್ತರ ಚುನಾವಣೆಗಳಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡು ಕಾರ್ಯಕರ್ತರಿಗೆ ಮನ್ನಣೆ ನೀಡಿ ಮತ್ತು ಮುನ್ ಎಲ್ಲ ರೀತಿಯಿಂದನೂ ಬೆಂಬಲ ತಾವು ನೀಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಮತ್ತು ಮುಂದೆ ಈಗ ಒಂದು ತಿಂಗಳ ನರೇಂದ್ರ ಮೋದಿಯವರ ಕಾರ್ಯಕ್ರಮದ ಕುರಿತು ಮುಂದುವರೆದ ಭಾಗವಾಗಿ ನಿರಂತರ ಜುಲೈ ಐದರ ತನಕ ಭಾರತೀಯ ಜನತಾ ಪಕ್ಷದ ವತಿಯಿಂದ ದೇಶಾದ್ಯಂತ ಪಕ್ಷದ ಸಂಘಟನೆಯ ಕಾರ್ಯಕ್ರಮಗಳು ಮುಂದುವರಿಯುತ್ತಿದ್ದು, ವಿಕಸಿತ ವಿಕಸಿತ ಭಾರತ ಅಭಿಯಾನ ರಾಜ್ಯದಲ್ಲಿ ಪ್ರಾರಂಭವಾಗಿದ್ದು ಮತ್ತು ಇದೇ ಇವತ್ತು ಈ ಪತ್ರಿಕಾಗೋಷ್ಠಿ ಮುಗಿದ ನಂತರ ಸಸಿ ನೀಡುವ ಕಾರ್ಯಕ್ರಮ ಇರುತ್ತದೆ. ಇದನ್ನು ಸಂಗಮ್ ಸರ್ಕಲ್ನಲ್ಲಿರುವ ಗ್ರಂಥಾಲಯ ಪಕ್ಕದಲ್ಲಿರುವ ಉದ್ಯಾನವನದಲ್ಲಿ ಸಸಿ ನೀಡುವ ಕಾರ್ಯಕ್ರಮ ಅಳವಡಿಸಿಕೊಂಡಿದ್ದು ಮತ್ತು ಇದೇ ತಿಂಗಳ ಹದಿನಾರನೇ ತಾರೀಕು ರಾಜ್ಯ ಸರ್ಕಾರದ ವಿರುದ್ಧ ರಾಣೆಬೆನ್ನೂರು ತಾಲೂಕು ಕಚೇರಿ ಮುಂಭಾಗ ಆವರಣದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು ಇರುತ್ತದೆ. ತಾವುಗಳು ಮತ್ತು ದಿನಾಂಕ ಇಪ್ಪತ್ತೊಂದು ಆರು ಇದೇ ತಿಂಗಳು ಜೂನ್ ಇಪ್ಪತ್ತೊಂದರಂದು ಯೋಗ ಕಾರ್ಯಕ್ರಮವಿದ್ದು ಅದನ್ನು ಭಾರತೀಯ ಜನತಾ ಪಕ್ಷ ಕಾರ್ಯಾಲಯದ ಆವರಣದಲ್ಲಿ ನೆರವೇರಿಸಲಾಗುವುದು. ಮತ್ತು ನಿರಂತರ ಜುಲೈ ಐದರ ತನಕ ನಿರಂತರ ಸಂಘಟನಾ ಪರ್ವ ಎಲ್ಲ ಕಾರ್ಯಕ್ರಮಗಳಲ್ಲಿ ತಾವು ತಾವುಗಳೆಲ್ಲ ಎಲ್ಲರೂ ಹಿರಿಯರು, ಪಕ್ಷದ ಮುಖಂಡರು, ಪಕ್ಷದ ಕಾರ್ಯಕರ್ತರು, ಹಿತೈಷಿಗಳು ಎಲ್ಲ ನಮ್ಮ ಹಿತೈಷಿಗಳು ಭಾಗಿ ಭಾಗಿಯಾಗಬೇಕಾಗಿ ವಿನಂತಿ. ಇವತ್ತು ನಮಗೇನ ಈ ಭಾರತೀಯ ಜನತಾ ಪಕ್ಷ ಒಬ್ಬ ಸಾಮಾನ್ಯ ಕಾರ್ಯಕರ್ತರನ್ನು ಗುರುತಿಸಿ ಬಹಳ ಸಾಮಾನ್ಯ ಕಾರ್ಯಕರ್ತರು ಬಹಳ ವರ್ಷಗಳಿಂದ ಈ ಪಕ್ಷಕ್ಕೆ ಸೇವೆ ಸಲ್ಲಿಸುತ್ತಾ ಬಂದಿದ್ದು ಇರುತ್ತದೆ. ತಮಗೆಲ್ಲರಿಗೂ ಗೊತ್ತಿದ್ದು ಒಂದು ಅವಕಾಶನ ಎಲ್ಲ ಈ ಪಕ್ಷದ ನಮ್ಮ ಮುಖಂಡರೆಲ್ಲರೂ ಮಾಡಿ ಮಾಡಿದ್ದಿದ್ದು ತಾವುಗಳು ಪತ್ರಿಮಾ ಪತ್ರಿಕಾ ಮಾಧ್ಯಮದವರು ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ನಮಗೆ ಸಹಕಾರ ನೀಡಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ನಗರ ಮಂಡಲ ಹಾಗೂ ಗ್ರಾಮೀಣ ಮಂಡಲದ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯ ಉಪಾಧ್ಯಕ್ಷರು ನಮ್ಮ ಹಿರಿಯರಾದಂಥ ಬಸವರಾಜ್ ಕಿಲ್ಗಾರ್ ಅವರೇ ಹಾಗೂ ನಗರಸಭೆ ಎಲ್ಲರಿಗೆ ಒಂದು ಸುತ್ತ ಪಕ್ಷ ನಮಗೆ ಜವಾಬ್ದಾರಿಯನ್ನ ನೀಡಿದೆ. ಈ ಒಂದು ಅವಕಾಶಕ್ಕೆ ನಾವು ಇಬ್ಬರಿದ್ರೆ ಆಗಲ್ಲ, ನಿಮ್ಮೆಲ್ಲ ಸಹಕಾರವನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಾನು ನೂತನವಾಗಿ ಅಧ್ಯಕ್ಷರ ನೇಮಕ ಆಗಿರೋದೊಂದು, ಅದ್ರ ಜೊತೆಗೆ ಮೋದಿಯವರು ಹನ್ನೊಂದು ವರ್ಷ ಸಾಧನೆ ಬಗ್ಗೆ ಎಲ್ಲರಿಗೂ ಹೇಳ್ತಕ್ಕಂಥ ಕಾರ್ಯಕ್ರಮ. ಇದರಲ್ಲಿ ಪ್ರ ಉಪಸ್ಥಿತರಿರ್ತಕ್ಕಂಥ ನೂತನವಾಗಿ ಗ್ರಾಮೀಣ ಮತ್ತು ಶಹರ ಘಟಕದ ಅಧ್ಯಕ್ಷರಾದ ಗ್ರಾಮೀಣ ಅಧ್ಯಕ್ಷರಾದ ಸುಭಾಷ್ ಸಿರಿಯರವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಮತ್ತು ನಗರ ಘಟಕದ ಮಂಜುನಾಥ್ ಕಾಟಿಯವರು ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಹಿಂದೆ ಮಾಡಿದ ನಮ್ಮ ಗ್ರಾಮೀಣ ಮತ್ತು ಶಹರ ಘಟಕದ ಅಧ್ಯಕ್ಷರಾದ ಗುತ್ತಲ್ ಅವರಿಗೂ ಮತ್ತು ಪರಮೇಶ್ವರ ಗುಳ್ಳೆ ಕೂಡ ಅವರು ಕೂಡ ಅವರ ಶ್ರಮ ಇದೆ, ಅವರಿಗೂ ಕೂಡ ನಾನು ಅವರಿಗೆ ಧನ್ಯವಾದ ಹೇಳ್ತೀನಿ, ಇವರು ಶುಭವನ್ನು ಕೋರ್ತೇನೆ. ತಮಗೆಲ್ಲ ಗೊತ್ತಿದ್ದಂಗೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಪದಾಧಿಕಾರಿಗಳನ್ನು ಸಂವಿಧಾನಾತ್ಮಕವಾಗಿ ಪ್ರಜಾಪ್ರಭುತ್ವದಲ್ಲಿ ನಾವು ಆಯ್ಕೆ ಮಾಡ್ತಕ್ಕಂಥದ್ದು ಇದೆ. ಆ ರೀತಿಯಲ್ಲಿ ಆಯ್ಕೆಯನ್ನು ಮಾಡಿದ್ದು ಇದೆ. ಯಾಕಂದರೆ ನಮ್ಮಲ್ಲಿ ಮಂಡಳದಿಂದ ಮೊದಲು ಬೂತು ಮತ್ತು ನೆಕ್ಸ್ಟ್ ಮಂಡಳ, ಮಂಡಳದಿಂದ ಜಿಲ್ಲಾ, ಜಿಲ್ಲಾದಿಂದ ರಾಜ್ಯ, ರಾಜ್ಯದಿಂದ ರಾಷ್ಟ್ರ ಅಧ್ಯಕ್ಷ ನೇಮಕ ಮಾಡ್ತಕ್ಕಂಥದ್ದು ಇದು ನಮ್ಮ ಪ್ರಕ್ರಿಯೆ. ಮತ್ತು ಸಂವಿಧಾನಾತ್ಮಕ ಇದಕ್ಕೆ ಎಲೆಕ್ಷನ್ ಆಫೀಸರ್ ಅಂತ ನೇಮಕ ಮಾಡಿರ್ತೀವಿ. ಅವರೆಲ್ಲ ಬಂದು ಮೀಟಿಂಗ್ ಮಾಡಿ ಎಲ್ಲ ಮಾಡಿ ಎಲ್ಲದೂ ಕೂಡ ಮಾಡ್ತಕ್ಕಂಥದ್ದು ಆ ಇಲೆಕ್ಷನ್ ಆಫೀಸರ್ ಯಾರು ಇರ್ತಾರೆ ಅವರೇ ಅನೌನ್ಸ್ ಮಾಡಿದ್ದಾರೆ. ತಾವು ಕೂಡ ಪ್ರಕಟಣೆಯಲ್ಲಿ, ಭಾರತೀಯ ಜನತಾ ಪಾರ್ಟಿ ಪ್ರಕಟಣೆಯಲ್ಲಿ ಈಗ ಜಿಲ್ಲಾ ಅಧ್ಯಕ್ಷ ನೇಮಕ ಮಾಡಿದಕ್ಕೂ ಕೂಡ ಕಾಳ್ನಿಕರ್ ಅಂತೇಳಿ ಅವರು ನಮ್ಮ ರಾಜ್ಯದ ಇಲೆಕ್ಷನ್ ಆಫೀಸರ್ ಅಂತ ಮಾಡಿದ್ವಿ, ಅವ್ರು ಮಾಡಿದ್ದಾರೆ. ಮತ್ತು ತಾಲೂಕಿಗೆ ಮಂಡಳಕ್ಕೂ ಕೂಡ ಯಾರ್ಯಾರು ನೇಮಕ ಮಾಡಿದ್ವಿ ಅವರು ನೇಮಕ ಮಾಡಿ ಅವರು ಮಾಡಿದ್ದಾರೆ. ವಿನ ರಾಜ್ಯಾಧ್ಯಕ್ಷರಾಗಲಿ ಬೇರೆ ಮಾಡ್ತಕ್ಕಂಥದ್ದಿಲ್ಲ. ಯಾರ್ಯಾರಿಗೆ ಏನೇನು ಜವಾಬ್ದಾರಿ ಐತೆ ಆ ಜವಾಬ್ದಾರಿ ಐತೆ ಅಂತ ಸಿಸ್ಟಮೆಟಿಕ್ ಆಗಿ ಮಾಡ್ತಕ್ಕಂಥದ್ದು ಪಾರ್ಟಿ ಯಾವುದೇ ಇದ್ದರೆ ಭಾರತೀಯ ಜನತಾ ಪಾರ್ಟಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ಸುದ್ದಿಯನ್ನು ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಹಾಗಾದರೆ ತಡ ಯಾಕೆ? ಬೇಗ ತಮ್ಮ ಮೊಬೈಲನ್ನು ಹಿಡ್ಕೊಳ್ಳಿ. ನಮ್ಮ ಸುದ್ದಿಯನ್ನು ತಾವೇ ಮೊದಲ ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಬಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.